ಮಾತಾಡ್ಬೇಕಾದ್ರೆ ನೋಡ್ರಿ, ನೀವು ಕನೇರಿ ಮಠದ ಅಪ್ಪಾಜಿ ಅವ್ರು ಏನ್ ಮಾತಾಡಿದಾರಲ್ಲ, ಮಾತಾಡ್ಬೇಕಾದ್ರ ಒಬ್ರು ನಿಂತು ಹಿಂಗ್ ಹೇಳಿದ್ರು, ದೇವಸ್ಥಾನಗಳ ಏನೇನು ಮನೆಯಲ್ಲಿದ್ದಂತ ಎಲ್ಲ ಫೋಟೋಗಳನ್ನು ಹೊರ ಹೋಗಿದೆ ಅಂತ ಹೇಳಿ. ಇನ್ನೊಬ್ರು ಮೋಸ ತಿನ್ನಕ್ ಹೇಳ್ತಾರ, ಇನ್ನೊಬ್ರು ಏನದಲ್ಲ ಆ ಸರಾಯಿ ಕುಡಿ ಅಂತ ಹೇಳ್ತಾರ. ಅಂತವ್ರಿಗೆ ಹತ್ರ ಮಾತು ಬಂದಿದೆ.
ಅಂತವ್ರು ಸುಳ್ಳು ಹೇಳ್ತಾರೆ ಪ್ರಕಾರ. ಆ ಎರಡೇ ಸ್ವಾಮಿ, ಎರಡೇ ಸ್ವಾಮಿಗಳಿಲ್ಲ, ಆ ಎರಡು ಎರಡು ಸ್ವಾಮಿ,
ತಪ್ಪು ಮಾಡಿದಾಗ ನಮ್ಮನ್ನ ನಮ್ಮನ್ನ ಯಾರು ನಮ್ಮನ್ನ
ಆ ಎರಡೇ ಸ್ವಾಮಿಗಳು ಎರಡೇ ಇರ್ಲಿ, ಒಂದ್ ಸ್ವಾಮಿ ಆ ಸ್ವಾಮಿ ಅನಿಲ್ ಭಟ್ ಸ್ವಾಮಿ ಪ್ರಕಾರ ಸುಳ್ಳು ಮಕ್ಕಳು, ನಿಮ್ ಪ್ರಕಾರ ಎರಡೇ ಸ್ವಾಮಿ ಸುಳ್ಳು ಮಕ್ಕಳು.
ಅಲ್ಲ, ಎರಡಿರ್ಲಿ ನೂರ್ ಅಲ್ಲಲ್ಲ, ನೋಡ್ರಿ, ಒಬ್ಬ ತಂದೆ ಆದವನು ಅವ್ರು ಸೀನಿಯರ್
ಆಡು ಭಾಷೆ
ಸ್ವಾಮಿಗಳ ಹೇಳಿಕೆ ಒಪ್ತೀರಾ? ಸೂಳೆ ಮಕ್ಕಳು ಚಪ್ಪಲಿ ಮಕ್ಕಳು
ಸರ್, ಈಗ ನಾನು ಹೇಳ್ತೀನಿ ನೋಡಿ ಸರ್, ಸ್ವಾಮೀಜಿ ಅವ್ರದ್ದು ಏನದಲ್ಲ, ಏನ್ ಸ್ಟೇಟ್ಮೆಂಟ್ ಮಾಡ್ಬೇಕಾದ್ರೆ ಸರ್, ಇವ್ರು ದೇವ್ರಿಗೆ ಒಯ್ದು ಇದ್ರಾಗ ಹೋಗಿದೆ ಅಂತ ಹೇಳ್ತಾರೆ.
ಆ ಸಂದರ್ಭ
ಸರ್, ಅದಾಯ್ತು.
ಒಂದ್ ಮಿನಿಟ್, ಒಂದ್ ನಿಮಿಷ. ಅದೇ ಅದೇ
ನೀವೇ ನೀವೇ ಈಗ ಹೇಳಿದ್ದೀರಿ ಅದು ಸಂವಾದ ನಡೀಲಿ ಅಂತ ಹೇಳಿದ್ರಿ.
ಹೌದು,
ಆಯ್ತು, ಸಂವಾದ ನಡೀಲಿ ಪ್ರತ್ಯೇಕ ಅದ್ರ ಬಗ್ಗೆ.
ಅದ
ಇದು
ಆದ್ರೆ ಸ್ವಾಮೀಜಿಗಳು ಹೇಳಿರೋ ಪದ ಪ್ರಯೋಗನ ನೀವು ಒಪ್ತೀರಾ? ಒಪ್ತೀನಿ ಅಂದ್ರೆ ಮುಂದೆ ಮಾತಾಡಿ.
ಸರ್, ಈಗ ನಾನು ಕೇಳೋದು, ಈಗ ಅದಾಯ್ತು, ಈಗ ಅದು ಅದು
ಒಂದು ಪದಗಳ ಅರ್ಥ ಏನಿದೆ ಅಲ್ಲ, ಒಬ್ಬ ಸ್ವಾಮೀಜಿಗಳ ಬಾಯಲ್ಲಿ ಬರ್ತಕ್ಕಂತಹ ಪದಗಳು ಮೆಟ್ಟಿಲೆ ಹೊಡಿತೀನಿ, ಸೂಳೆ ಮಕ್ಕಳು, ಈ ಪದಗಳ ಬಳಕೆ ಸ್ವಾಮೀಜಿಗಳನ್ನ ಸಮರ್ಥಿಸ್ಕೋತೀರಾ?
ಮತ್ತೆ ಅವ್ರು ಹೇಳಿದ್ದು ಸ್ವಾಮಿಗಳ ಬಗ್ಗೆನೇ ಹೇಳಿದ್ದು.
ನಮ್ಮ ಪ್ರಶ್ನೆ
ನೀವು ಅವರು ನಾರ್ಮಲ್ ಯಾರೋ ನಮ್ಮಲ್ಲಿರೋ ಜನರಿಗಲ್ಲ, ಭಕ್ತರಿಗಲ್ಲ ಅವ್ರು ಹೇಳಿದ್ದು. ಮತ್ತೆ ಮಠಾಧೀಶರುಗಳಿಗೆ ಬೈತಿರೋದು ಅವ್ರು. ಅದು ನೀವು ಒಪ್ತೀರಾ?
ಇಲ್ಲ ಉಮೇಶ್ ಅವರೇ, ಶೂ ಎಸೆದವರು ದಲಿತರ? ಅದನ್ನ ಹೆಂಗ್ ಕನ್ಫರ್ಮೇಶನ್ ಮಾಡ್ತೀರಿ?
ಅವರೇ ಹೇಳೋದು.
ಅವ್ರೇ ಅವ್ರು ನಾನು ಈಗ ನಾ ಬ್ರಾಹ್ಮಣ ಅಂತಂದ್ರ ಒಪ್ಕೊಳಕ್ಕಾಗತ್ತ ಸರ್? ಹಂಗಿರಲ್ಲ.
ಈಗ ಜಾತಿ ಆ ಸ್ವಾಮಿಗಳ ಹೇಳಿಕೆ ಒಪ್ತೀರಾ?
ಯಾವ
ಸೂಳೆ ಮಕ್ಕಳು ಚಪ್ಪಲಿ ಮಕ್ಕಳು
ಸರ್, ಈಗ ನಾನು ಹೇಳ್ತೀನಿ ನೋಡಿ ಸರ್, ಸ್ವಾಮೀಜಿ ಅವ್ರದ್ದು ಏನದಲ್ಲ, ಏನ್ ಸ್ಟೇಟ್ಮೆಂಟ್ ಮಾಡ್ಬೇಕಾದ್ರೆ ಸರ್, ಇವ್ರು ದೇವ್ರಿಗೆ ಒಯ್ದು ಇದ್ರಾಗ ಹೋಗಿದೆ ಅಂತ ಹೇಳ್ತಾರೆ.
ಆ ಸಂದರ್ಭ
ಸರ್, ಅದಾಯ್ತು.
ಒಂದ್ ಮಿನಿಟ್, ಒಂದ್ ನಿಮಿಷ. ಅದೇ ಅದೇ
ನೀವೇ ನೀವೇ ಈಗ ಹೇಳಿದ್ದೀರಿ ಅದು ಸಂವಾದ ನಡೀಲಿ ಅಂತ ಹೇಳಿದ್ರಿ.
ಹೌದು,
ಆಯ್ತು, ಸಂವಾದ ನಡೀಲಿ ಪ್ರತ್ಯೇಕ ಅದ್ರ ಬಗ್ಗೆ.
ಅದ
ಇದು
ಆದ್ರೆ ಸ್ವಾಮೀಜಿಗಳು ಹೇಳಿರೋ ಪದ ಪ್ರಯೋಗನ ನೀವು ಒಪ್ತೀರಾ? ಒಪ್ತೀನಿ ಅಂದ್ರೆ ಮುಂದೆ ಮಾತಾಡಿ.
ಸರ್, ಈಗ ನಾನು ಕೇಳೋದು, ಈಗ ಅದಾಯ್ತು, ಈಗ ಅದು ಅದು ಆ ರೀತಿ ಮಾಡೋದು, ಮಾಂಸ ತಿಂದ್ರು ಏನೋ ತಪ್ಪಾಗಂಗಿಲ್ಲ, ದಕ್ಷಿಣೆ ಕೊಟ್ರು ಏನೋ ತಪ್ಪಾಗಂಗಿಲ್ಲ.
ಅದನ್ನು
ಇಲ್ಲಿ ಏನಾಯ್ತು ಅಂತಂದ್ರೆ, ಮನುಷ್ಯ ಒಬ್ಬ ವ್ಯಕ್ತಿಗೆ ಒಂದು ಲಿಮಿಟ್ ಇರ್ತದೆ. ಆಮೇಲೆ ಸ್ವಾಮೀಜಿ ಅವರು ಏನ್ ಮಾತಾಡಿದ್ದಲ್ಲ, ನಮ್ಮ ಬಿಜಾಪುರದವ್ರು ಅವರು ಆ ಆ ಒಂದು ನಮ್ಮ
ಅಲ್ಲ ಅಲ್ಲ, ನೀವು ಸ್ವಾಮೀಜಿ ಅವ್ರನ್ನ ನಮ್ ಲೆವೆಲ್ಗೆ ನಿಮ್ ಲೆವೆಲ್ಗೆ ಇಳಿಸ್ಬೇಡಿ.
ಅಲ್ಲಲ್ಲ
ಅವ್ರನ್ನ ಪೀಠದಿಂದ ಕೆಳಗೆ ಇಳಿಸಿ ಮಾತಾಡ್ಸ್ಬೇಡಿ. ಅವರು ಎಲ್ಲರೂ ನೀವು ಪೂಜ್ಯ ಭಾವನೆ ನೋಡ್ತೀರಲ್ಲ, ಅದು ಪೂಜ್ಯ ಭಾವನೆಯಿಂದ ಬಂದಿರೋ ಮಾತಾ?
ಸರ್, ಎಷ್ಟು
ಒಬ್ಬ ಬೀದಿ ಮೇಲೆ ಹೋಗೋ ಇವನು ಕೈ ಬಂದಿರೋ ಮಾತಿನ ತರ ಇಲ್ಲ.
ಸರ್ ಸರ್ ಇದನ್ನ ಒಂದು ದೊಡ್ಡ ಇಶ್ಯೂ ಮಾಡ್ತಾ ಇದ್ದಾರೆ ಕಾಂಗ್ರೆಸ್.
ಕಾಂಗ್ರೆಸ್ನವರಲ್ಲ, ಕಾಂಗ್ರೆಸ್ ಅಲ್ಲ, ಅದು ಆಮೇಲೆ ಅದು ನೀವು ಶ್ರೀಗಳು ಹೇಳಿದ್ದು ಒಪ್ತೀರಾ?
ಸರ್, ಈಗ ನಾ ಹೇಳೋದೇನಂದ್ರೆ ಇದು
ನೀವು ಶ್ರೀಗಳು ಹೇಳಿದ್ದು ಒಪ್ತೀರಾ ಅಷ್ಟೇ.
ಹೌದು.
ನಾ ನಾ ಏನ್ ಹೇಳ್ತೀನಿ, ಇದನ್ನ ಒಂದು ದೊಡ್ಡ ಇಶ್ಯೂ ಮಾಡ್ತಾ ಇದ್ವಿ ಒಂದು. ಎರಡನೇದು, ಇಂತಹ ನಮ್ಮ ಮಠಗಳಲ್ಲಿ ಇನ್ನೂ ಕೆಲವೊಂದು ಸ್ವಾಮೀಜಿಗಳಿದ್ದಾರೆ. ಅವ್ರು ಅವ್ರು ಭಕ್ತರಿಗೆ ಒಂದು ಅದೊಂದು ಪ್ರೀತಿಯಿಂದನೇ ಕರೀತಿರ್ತಾರ.
ಅಲ್ಲಲ್ಲ
ಸರ್, ಪ್ರೀತಿ ಬೇರೆ.
ಏನ
ಸುರೇಶ್
ಪ್ರೀತಿಯಿಂದ ನಾವು
ಮೇಲೆ ಒಂದು ಪದಗಳ ಅರ್ಥ ಏನಿದೆ ಅಲ್ಲ, ಒಬ್ಬ ಸ್ವಾಮೀಜಿಗಳ ಬಾಯಲ್ಲಿ ಬರ್ತಕ್ಕಂತಹ ಪದಗಳು ಮೆಟ್ಟಿಲೆ ಹೊಡಿತೀನಿ, ಸೂಳೆ ಮಕ್ಕಳು, ಈ ಪದಗಳ ಬಳಕೆ ಸ್ವಾಮೀಜಿಗಳನ್ನ ಸಮರ್ಥಿಸ್ಕೋತೀರಾ?
ಮತ್ತೆ ಅವ್ರು ಹೇಳಿದ್ದು ಸ್ವಾಮಿಗಳ ಬಗ್ಗೆ ಹೇಳಿದ್ದು.
ನಮ್ಮ
ನೀವು ಅವರು ನಾರ್ಮಲ್ ಯಾರೋ ನಮ್ಮಲ್ಲಿನ ಜನರಿಗಲ್ಲ, ಭಕ್ತರಿಗಲ್ಲ.
ಇದಕ್ಕಿಂತ
ಅವ್ರು ಹೇಳಿದ್ದು ಮತ್ತೆ ಮಠಾಧೀಶರುಗಳಿಗೆ ಬೈಸಿರೋದು ಅವ್ರು. ಅದು ನೀವು ಒಪ್ತೀರಾ?
ಅಲ್ಲ, ಎಲ್ಲ
ಸ್ವಾಮೀಜಿ
ಹೇಳಿದ್ದು
ಅಧ್ಯಕ್ಷರೇ, ಅಲ್ಲ, ಕನ್ಫ್ಯೂಸ್ ಮಾಡ್ಕೊಳ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ. ನಾವು ನೀವು ಕಲಿಸಿ ಒಂದೇ
ಎಲ್ಲಾ ಸ- ಎಲ್ಲಾ ಮಠಾಧೀಶರಿಗೆ ಬೈದಿಲ್ಲ ಅವರು. ಯಾರು ಅವತ್ತು ಮಾತಾಡಿದಾರೆ ಹಿಂದೂ ಧರ್ಮದ ಬಗ್ಗೆ ಬಹಳ ಕೀಳಾಗಿ ಯಾರು
ಒಂದ್ ನಿಮಿಷ
ಎಲ್ಲ ಮಠಾಧೀಶರು ಮಾತಾಡಿದ್ದಾರೆ, ಎಲ್ಲ ಮಠಾಧೀಶರು ಮಾತಾಡಿದ್ದಾರೆ.
ಮಾತಾಡಿದಾರ ಅವರಿಗೆ ಹೇಳಿದ್ದಾರೆ. ಅವ್ರ ಅಲ್ಲಲ್ಲ, ಎಲ್ಲ ಮಾತಾಡಿಲ್ಲ ಅವ್ರು. ಮಾತಾಡ್ಬೇಕಾದ್ರೆ ನೋಡ್ರಿ ನೀವು, ಕನೇರಿ ಮಠದ ಅಪ್ಪಾಜಿ ಅವ್ರು ಏನ್ ಮಾತಾಡಿದಾರಲ್ಲ, ಮಾತಾಡ್ಬೇಕಾದ್ರ ಒಬ್ರು ನಿಂತು ಹಿಂಗ್ ಹೇಳಿದ್ರು, ದೇವಸ್ಥಾನಗಳ ಏನೇನು ಮನೆಯಲ್ಲಿದ್ದಂತ ಎಲ್ಲ ಫೋಟೋಗಳನ್ನು ಹೊರ ಹೋಗಿರ ಅಂತೇಳಿ. ಇನ್ನೊಬ್ರು ಮೋಸ ತಿನ್ನಕ್ ಹೇ- ಹೇಳ್ತಾರ. ಇನ್ನೊಬ್ರು ಏನದಲ್ಲ ಆ ಸರಾಯಿ ಕುಡಿ ಅಂತ ಹೇಳ್ತಾರ. ಅಂತವ್ರಿಗೆ ಹತ್ರ ಮಾತ್ರ ಬೈದಿಲ್ಲ.
ಅಂತವ್ರು ಸುಳ್ಳು ಹೇಳ್ತಾರೆ ನನ್ನ ಪ್ರಕಾರ. ಆ ಎರಡೇ ಸ್ವಾಮಿ, ಎರಡೇ ಸ್ವಾಮಿಗಳಿಲ್ಲ. ಆ ಎರಡು ಎರಡು ಸ್ವಾಮಿ
ತಪ್ಪು ಮಾಡಿದಾಗ ನಮ್ಮನ್ನ ನಮ್ಮನ್ನ ಯಾರು ನಮ್ಮನ್ನ
ಆ ಎರಡೇ ಸ್ವಾಮಿಗಳು ಎರಡೇ ಇರ್ಲಿ, ಒಂದ್ ಸ್ವಾಮಿ ಆ ಸ್ವಾಮಿ ಅನಿಲ್ ಭಟ್ ಸ್ವಾಮಿ ಪ್ರಕಾರ ಸುಳ್ಳು ಮಕ್ಕಳು, ನಿಮ್ ಪ್ರಕಾರ ಎರಡೇ ಸ್ವಾಮಿ ಸುಳ್ಳು ಮಕ್ಕಳು.
ಅಲ್ಲ, ಎರಡು ಇರ್ಲಿ ನೂರ್ ಇರ್ಲಿ. ಅಲ್ಲಲ್ಲ, ನೋಡ್ರಿ, ಒಬ್ಬ ತಂದೆ ಆದವನು ಅವರು ಸೀನಿಯರ್ ಸ್ವಾಮಿ ತಂದೆ ಆದವರು.
ಹೈಕೋರ್ಟ್ ಹೇಳಿದೆ.
ಮಾತುಗಳದಾವ
Not a debate ಅಲ್ಲ ಇದು. ಅದೇ ಪ್ರಶ್ನೆ ಅಷ್ಟೇ ಕೇಳುದು. ಅವ್ರು ಏನ್ ಉತ್ತರ ಕೊಡ್ತಾರೆ
ಸರ್, ಈಗ ವಿಷಯ
ಚಾಲು.
ಬಳಸಬಾರ್ದು, ಬಳಸಿದ
ಸರ್, ಇದಕ್ಕೆ ನೋಡ್ರಿ,
ಒಬ್ರು ಮಾತಾಡ್ರಿ.
ಕಾಂಗ್ರೆಸ್ ಯಾಕಂದ್ರೆ ಯಾಕಂದ್ರ ಮೊದಲು ನಾವು ಹಿಂದೂ ಮುಸ್ಲಿಂ ಅಂತಕ್ಕಂತ ಭಾವನೆ ಇರ್ಲಿಲ್ಲ. ಮೊದಲು ನಾವು ಸಣ್ಣವರಿದ್ದ ಸಾಲಿ ಕಲಿತ ಸಂದರ್ಭದಾಗ ಹಿಂದೂ ಲಿಂಗಾಯತ್, ಹಿಂದೂ ಮುಸ್ಲಿಂ ಅಂತ ಬರ್ಕೋತಿದ್ವಿ ನಾವು. ಹಿಂದೂ ಮುಸಲ್ಮಾನ್ ಒಂದಿತ್ತು. ಮೊದಲು ಕಾಂಗ್ರೆಸ್ ಏನೋ ಮಾಡಿ ಈ ರೀತಿ ನಮ್ ಜಗಳ ಐತಿ, ನಮ್ಮೊಳಗ ಬೇಗ ನಮ್ ನಮ್ಮೊಳಗ ಬೇಗ ನಮ್ಮನ್ನ ಇಬ್ಬಾಗ ಮಾಡಿದ್ರು, ಮುಸ್ಲಿಂ ಇಬ್ಬಾಗ ಮಾಡಿದ್ರು, ಹಿಂದೂ ಹಿಂದೂ ಮಾಡಿದ್ರು. ದ್ವೇಷ ಭಾವನೆ ಬರಕ್ ಕಾಂಗ್ರೆಸ್ ಕಾರಣ, ಕಾಂಗ್ರೆಸ್ ಕಾರಣ,
ಅಂದ್ರೆ ಸ್ವಾಮೀಜಿ ಹೇಳ್ಕೊ, ನನ್ನ ಸ್ವಾಮಿ ವ್ಯತ್ಯಾಸ ಇಲ್ಲ.
ಈಗ ನಿಮ್ ಪ್ರೆಸ್ ಮೀಟಿಂಗ್ ಮೇನ್ ಸರ್ ನಿಮ್ದು ಶ್ರೀಗಳ ಬಗ್ಗೆ ಇರೋದು.
ಟಾರ್ಗೆಟ್ ಕಾಂಗ್ರೆಸ್. ನಾವು
ಈಗ ಅವೆಲ್ಲ ಬೇಡ ಚರ್ಚೆ ಮಾಡಕ್ ಹೋದ್ರೆ ನೀವು ಶ್ರೀಗಳನ್ನ ಹೇಳಿಕೆಯನ್ನ ಖಂಡಿಸ್ತೀರಾ ಅಥವಾ ಒಪ್ಕೊಂತೀರಾ ಅಷ್ಟೇ ಹೇಳಿ.
ಸರ್, ಈಗ ನಾವು ನೀವು ಸಾಮಾನ್ಯರೇ, ಅವರು ಸ್ವಾಮೀಜಿ. ಸ್ವಾಮೀಜಿ ಅವ್ರ ಮಾತ ಯಾವ ಅರ್ಥದಲ್ಲಿ ಹೇಳಿದಾಗ ಅದನ್ನ ಅವರೇ ಬಂದು ಕ್ಲಾರಿಫಿಕೇಶನ್ ಕೊಡ್ತಾರೆ. ಇದಕ್ಕಿಂತ ಮುಂಚೆ ನಿಜಗುಣಾನಂದ ಸ್ವಾಮೀಜಿ ಅವರು ಇವೇ ಶಬ್ದಗಳನ್ನು ಬಹಳ ಸರ್ತಿ ಬಳಸಿದ್ದಾರೆ.
ಮತ್ತೆ
ಅವಾಗ ಯಾರು ಯಾರು ಅಪೋಸ್ ಮಾಡಲಿಲ್ಲ.
ಸರ್, ಈ ಸದ್ಯ ಇರೋದು ಆ
ಈ ತರ್ಬೇಕಂತ ಗಣ್ಯರ ಮಠಗಳು ಕಟ್ಟುವ ಶಬ್ದಗಳು ಮಾತಾಡ್ಯಾರ. ಅದನ್ನ ಕೂಡ ಅವ್ರು ಸರಿ ಮಾಡ್ತಾರೆ.
ಸರ್, ಇನ್ನೊಂದು ವಿಷಯ
ಒಬ್ರು ಮಾತಾಡ್ರಿ.
ಒಳ್ಳೇದಾಗ್ಲಿ.
ಇದು ಇದು
ಜಿಲ್ಲಾಡಳಿತ ಎಲ್ಲ ನೀವು ಕೇಳಲೇಬೇಕು ಸರ್. ಲಿಂಗಾಯತ್ ಮಹಾಸಭಾದವ್ರು ನಮ್ಮ ಪತ್ರಿಕಾಗೋಷ್ಠಿ ಕರೆದಾಗ ನಾವು ನೀವು ಆಗಿ ಅವ್ರನ್ನ ಕೇಳ್ಬೇಕಾಗುತ್ತೆ. ಅವ್ರು ನೀವು ಕೇಳಿದಾಗ ಅವ್ರಿಗೆ ನಾವು ಕೇಳಬೇಕಾಗುತ್ತೆ. ನಾ ಕೇಳ್ತಾ ಇದ್ದೀನಿ ನಾನು. ಲಿಂಗಾಯತ್ ಮಹಾಸಭಾದವರು ಈ ಗಲಾಟೆ ಆಗಬಾರ್ದು, ಒಡಪೆಟ್ಟು ಆಗಬಾರ್ದು, ಸ್ವಾಮಿಗಳ ಮೇಲೆ ಅವಾಚ್ಯ ಪದಗಳ ಬಳಕೆ ಆಗಬಾರ್ದು, ಅವ್ರ ಮೇಲೆ ನಿರ್ಬಂಧ ಯಾಕೆ ಹೇರಿದೀವಿ ಅನ್ನೋ ಈ ಉದ್ದೇಶದಿಂದ ಅವ್ರನ್ನ ನಿರ್ಬಂಧ ಹೇರ್ರಿ, ದಯಮಾಡಿ ಬರಕ್ ಕೊಡ್ಬೇಡ್ರಿ ಅಂತ ಅವ್ರು ಮನವಿ ಸಲ್ಲಿಸಿದ್ರು ಜಿಲ್ಲಾಧಿಕಾರಿಗಳಿಗೆ. ಅದನ್ನ ಅವರು ಜಿಲ್ಲಾಧಿಕಾರಿಗಳು ಕೊಟ್ಟರು ಅದನ್ನ. ಈಗ ನೀವು ಅದನ್ನ ಹೇಳಿ.
ಸರ, ಕನೇರಿ ಮಠದ ಗುರುಗಳ ರಕ್ಷಣೆ ಮಾಡಾಕ ಪ್ರತಿ ಅವ್ರು ಸುತ್ತಿರ್ತಕ್ಕಂತ ಎಲ್ಲಾ ಇವು ಆ, ಭಕ್ತಾದಿಗಳ ಜಾಗೃತ ಅವ್ರ ಐತ.
ಬರ್ತಾರೆ.
ಅವ್ರಿಗೆ ಅವ್ರನ್ನ ಕಾಯಂ ಮಾಡಕ್ ಸರ್ಕಾರ ಇಲ್ಲ, ಸರ್ಕಾರನ ಕವಲ ಮಾಡಬೇಕಾಗೈತಿ. ಯಾವ ಸರ್ಕಾರಕ್ಕೆ ಬಂದೈತಿ ಇವತ್ತು. ಇವತ್ತು ಮುಖ್ಯಮಂತ್ರಿಗಳು ಬಂದ ಆ, ಈ ಈ ಬಿಸಿಲ ಬರಗಾಲ ಈಗ ಅನಾಹುತ ಆದ್ರೂ ಬರುವಂತ ಅವ್ರ ರಕ್ಷಣೆ ಬೇಕಾಗೈತಿ. ಇವತ್ತು ಸ್ವಾಮಿಗಳ ರಕ್ಷಣೆ ಬೇಕಾಗಿಲ್ಲ. ಸ್ವಾಮಿಗಳು ಕಾಯ್ತಕ್ಕಂಥವ್ರು ಅವ್ರ ದೊಡ್ಡ ಭಕ್ತ ಪಡೆಯಲ್ಲಿ
ಇಲ್ಲ, ಅವರೇ ಅವ್ರ ಕಾಯ್ತಿಲ್ಲ. ಅವ್ರು ಯಾರ ಸ್ವಾಮಿಗಳಿಗೆ ವಿರೋಧ ಮಾಡಲ್ಲ, ಅವರು ಮತ್ತೆ ಈ ಇವ್ರು ಇವರ ಫಾಲೋವರ್ಸ್ ಗಳಲ್ಲಿ ಎಲ್ಲೋ
ಅವರೆಲ್ಲ ನೋಡಿ ಗುರುಗಳು ನೋಡಿ,
ಸರ್ಕಾರ
ಮುಟ್ಟಿಲ್ಲ.
ಅವರು ಮಠಾಧಿಪತಿಗಳದಾರ.
ಸರ್ಕಾರ ವೇದಿಕೆ ನಿರ್ಮಾಣ ಮಾಡ್ಬೇಕು.
ಅವರಲ್ಲಿ ವೈಮ ವೈಮನಸ್ಯ ಬಂದೈತಿ, ಅವರ ಸರಿ ಮಾಡ್ಕೋತಾರ.
ದೇವಬಂದಿ ಅಂತ.
ಅವ್ರ ಬೇದದ್ದಿರ್ಬೋದು, ಅವ್ರ ಅವ್ರ ಬೇದದ್ದಿರ್ಬೋದು. ಇದು ಕಾಂಗ್ರೆಸ್
ಈಗ
ಅವ್ರು ಸರಿ ನೀವೇ
ಕಾಂಗ್ರೆಸ್
ಒಂದ್- ಒಂದ್ ನಿಮಿಷ ಸರ್.
ಮಾತಾಡತ್ತೀರಿ.
ಈಗ ಶ್ರೀಗಳು ಏನು ಮಾತಾಡ್ತಿದ್ದಾರೆ, ಅವ್ರ ಹಿಂದೆ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಕುಮ್ಮಕ್ಕು ಇದೆ ಅನ್ನೋ ಆರೋಪ ಇದೆ. ಅವ್ರು ಆ ಕುಮ್ಮಕ್ಕಿನಿಂದಾನೇ ಆ ಪದಗಳನ್ನು ಬಳಸ್ತಾರೆ. ಆ ತರದ ಹೇಳಿಕೆಗೆ ಆರ್ ಎಸ್ ಎಸ್ ಬಿಜೆಪಿನೇ ಕಾರಣ ಅನ್ನೋ ಆರೋಪ.
ಸರ್, ಇವತ್ತು ನಾವು ಆ ರೀತಿ ಆ ಅವ್ರ ಹಿಂದ ಅದ ಅಂತಕ್ಕಂಥದ್ದಿಲ್ಲ. ಅವರಲ್ಲಿ ಆ ಶಕ್ತಿ ಬಹಳ ದೊಡ್ಡ ಪ್ರಮಾಣದಾಗ ಅದ.
ಅವ್ರ ಜೊತೆಗೆ ಇದೆ.
ಗುರುಗಳಿಗೆ ದೊಡ್ಡ ಶಕ್ತಿ ಅದ. ಇವತ್ತು ನಾವು ಇಷ್ಟೆಲ್ಲಾ ಆದ್ರೂ ಕೂಡ ನಾವೆಲ್ಲಾ ಹಿಂದೂಗಳ ಇವತ್ತೇನ್ ಶಾಂತರಾಗಿದೀವಿ ಅಂದ್ರ ಇದು ಹಿಂದೂ ಹಿಂದೂಗಳ ಮಧ್ಯೆ ಅದು ನಾವು ಬಗೆಹರಿಸ್ಕೋತೀವಿ. ಈ ಕಾಂಗ್ರೆಸ್ ಬಂದ್ ಇಬ್ಬಾಗ ಮಾಡ್ತಕ್ಕಂಥ ಬಿಟ್ಟಿರ್ತಕ್ಕಂಥ ಮನವಿ ಅಂತ ಮೂಲಕ ಮಾಡಕೈತಿ.